ಮಕ್ಕಳೇ, ಇವತ್ತು ಮತದಾರರ ದಿನ. ಯಾರ ದಿನ? ಮತದಾರರು ಅಂದ್ರೆ ಯಾರಂದ್ರ ನಮ್ಮ ಭಾರತ ದೇಶದ ಪ್ರಜೆಗಳು, ಹದಿನೆಂಟು ಅಥವಾ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಏನ್ ಮಾಡ್ತಾರ, ಅವ್ರಿಗೆ ಯಾರು ಬೇಕು ಅವರನ್ನ ಪ್ರಜಾಪ್ರತಿನಿಧಿಗಳನ್ನ ಆರಿಸ್ಲಿಕ್ಕೆ ಮತದಾನ ಮಾಡ್ತಾರ. ಏನ್ ಮಾಡ್ತಾರ? ಮತದಾನ ಮಾಡ್ತಾರ. ನೀವೆಲ್ಲ ಮಾಡ್ತೀರೇನು ಮತದಾನ? ಇಲ್ಲ. ಯಾರು ಮಾಡ್ತಾರ? ಹದಿನೆಂಟು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟವ್ರು ಮಾಡ್ತಾರ. ಅದಕ್ಕ ನಾವು ಮತದಾನ ಮಾಡುವಾಗ ಏನ್ ಮಾಡ್ಬೇಕು? ಒಳ್ಳೆಯ ಅಭ್ಯರ್ಥಿನ ನೋಡಿ, ಈತ ಯಾವುದೇ ನಮ್ಮ ಜಾತಿ ಅವ ನಮ್ಮ ಕುಲದವ ಅಂತ ನೋಡಿ ಓಟ್ ಹಾಕೋದಲ್ಲ. ಈತ ನಮಗ ಸೀರೆ ಕೊಟ್ಟಾನ, ನಮ್ ಕುಬ್ಸ ಕೊಟ್ಟಾನ, ನಮ್ ಫ್ಯಾನ್ ಕೊಟ್ಟಾನ, ನಮ್ ಕುಕ್ಕರ್ ಕೊಟ್ಟಾನ ಅಂತ ಓಟ್ ಹಾಕೋದಲ್ಲ. ಯಾರು ಒಳ್ಳೆಯವ್ರು ಅದಾರ, ಅಭ್ಯರ್ಥಿ ಅದಾರ, ಯಾರು ಜನಸೇವೆಯನ್ನು ಮಾಡ್ತಾರ ಅವ್ರಿಗೆ ನಾವ್ ಇವತ್ತೇನಾಗ್ಬೇಕಂದ್ರ ಓಟನ್ನ ಹಾಕ್ಬೇಕಾಗ್ಯದ. ಯಾವ ಪಕ್ಷ ಈ ಪಕ್ಷ ಅಂತಲ್ಲ. ಆಯ್ತಾ? ನಾವು ಏನು ಒಳ್ಳೆಯ ಅಭ್ಯರ್ಥಿಯನ್ನ ಆರಿಸಿ ನಾವೇನ್ ಮಾಡ್ಬೇಕಾದ್ರೆ ನಮ್ಮ ಮೇಲಿನ ಪ್ರತಿನಿಧಿಗಳನ್ನ ನಾವು ಆರಿಸ್ಬೇಕಾಗೈತಿ. ಅದಕ್ಕ ಆ ಒಂದು ಪ್ರತಿಜ್ಞಾ ವಿಧಿಯನ್ನ ಇವತ್ತು ನಾವು ಕೈಗೊಳ್ಳಬೇಕಾಗ್ಯದ. ಅದಕ್ಕೆ ಎಲ್ಲಾರು ಎಡಗಾಲ ಮುಂದ, ಬಲಗೈ ಮುಂದ. ಪ್ರಜಾಪ್ರಭುತ್ವದಲ್ಲಿ
ರಲ್ಲಿ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್. ಬಂದ್ ಮಾಡು.